ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಇವತ್ತು ನಾವು ಬೆಂಗಳೂರಿಂದ ಊರಿಗೆ ಹೋಗಬೇಕು, ಹಾಗಾಗಿ ಇವತ್ತೆಲ್ಲನೂ ಪ್ರಿಪ್ರೇಷನ್ ಶುರು ಆಗತೈತಿ. ನಾನು ಮುಂಜಾನೆ ಮುಂಜಾನೆ ವ್ಲಾಗನ್ನು ಶುರು ಮಾಡೀನಿ. ಆ್ಯಂಡ್ ಇಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅಂತ ಹೊರಟಿದ್ದೀವಿ. ನಮ್ಮ ಒಬ್ಬರು ಸರ್ ಇದ್ದಾರೆ, ಸೊ ಅವರು ಕರ್ಕೊಂಡು ನಮಗೆ ಹೊರಗಡೆ ಟಿಫನ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಕರ್ಕೊಂಡು ಹೋಗಿದ್ದರು. ಸೊ ಅವ್ರ ಜೊತೆನೇ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ವಿ. ಅಂದರೆ ರೂಮ್ ಖಾಲಿ ಮಾಡಬೇಕಲ್ಲ, ಸೊ ಆ ಟೈಮಲ್ಲಿ ನಮ್ಮ ಸರ್ ಒಬ್ಬರು ಬಂದು ಎಲ್ಲನೂ ರೂಮ್ ಖಾಲಿ ಮಾಡಬೇಕು ಅಂತೇಳಿ ಕೆಲವೊಂದು ಸಾಮಾನುಗಳನ್ನು ಅವರಿಗೆ ಕೊಡೋದಿತ್ತು. ಹಾಗಾಗಿ ಅವರಿಗೆ ಕೆಲವೊಂದು ಸಾಮಾನುಗಳನ್ನು ಕೊಟ್ಬಿಟ್ಟು ಈಗ ನಾನು ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಲಗೇಜ್ ಎಲ್ಲ ಪ್ಯಾಕ್ ಆಗಿ ಇನ್ನೇನು ಹೋಗ್ತಾ ಇದ್ದೀವಿ. ಡೈರೆಕ್ಟಾಗಿ ನಾನು ತೋರಿಸ್ತಾ ಇರೋದು ಓಲೋ ಬುಕ್ ಮಾಡಿದ್ವಿ. ಓಲೋ ಅಂದರೆ ಕಾರು. ಸೊ ಅಲ್ಲಿ ಬುಕ್ ಮಾಡಿದ ತಕ್ಷಣ ಒಂದು 5 ನಿಮಿಷದಲ್ಲಿ ಬರುತ್ತೆ. ಅಲ್ಲಿ ಬುಕ್ ಮಾಡಿದ ತಕ್ಷಣವೇ ಬಂದಿತ್ತು. ಸೊ ಲಗೇಜ್ ಎಲ್ಲ ಹಾಕ್ಕೊಂಡ್ವಿ. ಅದಾದಮೇಲೆ ರೀಚ್ ಆದ್ವಿ VRL bus ಸ್ಟ್ಯಾಂಡ್ಗೆ, ಅಂದರೆ ವಿಜಯಾನಂದ್ ಬಸ್ ಸ್ಟ್ಯಾಂಡ್ಗೆ. ಓಕೆ, ರೀಚ್ ಆದಮೇಲೆ ನಾವು ವೇಟ್ ಮಾಡಾಕತ್ತೀವಿ, ನಮ್ಮ ಬಸ್ ಬರ್ತದೋ ಇಲ್ಲೋ ಬರ್ತದೋ ಇಲ್ಲೋ ಅಂತ. ಸಿಕ್ಕಾಪಟ್ಟೆ ಲಗೇಜ್ ಎಲ್ಲ ನೋಡ್ತಿರ್ಬೋದು, ಒಂದು 5 ಬ್ಯಾಗ್ಸನ್ನು ಇದ್ವು ನಾನು. ಅದಾದಮೇಲೆ ವೇಟ್ ಮಾಡ್ತಾಯಿದ್ವಿ ಹಾಗೇನೆ. ಮತ್ತು ಅಲ್ಲಿ ಏನು ಬೇಕಾಗಿತ್ತಲ್ಲ, ಸೊ ಅದನ್ನೆಲ್ಲ ಆಲ್ರೆಡಿ ನಾನು ತಿನ್ಲಿಕ್ಕೆ ಏನೇನು ಬೇಕಲ್ಲ ಅದನ್ನು ತೊಗೊಂಡಿದ್ದೆ. ಅಲ್ಲಿ 10:30 11 ಗಂಟೆ ನಿಂದ್ರಿಸ್ಬೋದು ಊಟಕ್ಕೆ, ಬಟ್ ಅಲ್ಲಿವರೆಗೂ ಮಕ್ಳಿಗೆ ಹಸಿವು ಆಗ್ತದೆ. ಸೊ ಲೈಟಾಗಿ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಪರವಾಗಿಲ್ಲ ಅಂತ ತೊಗೊಂಡಿದ್ದೆ. ಅದನ್ನು ತಿನ್ಕೊಂಡಾದಮೇಲೆ ಅವರು 11 ಗಂಟೆ, ಸುಮಾರು 11 ಗಂಟೆ ಆಗಿತ್ತು. ಅಲ್ಲೇ ನಿಲ್ಲಿಸಿದ್ರು ಊಟಕ್ಕೆ ಅಂತ ಜಸ್ಟ್ ರೈಸ್ ಮತ್ತು ಪಾಪಡ್ ತೊಗೊಂಡ್ವಿ. ತೊಗೊಂಡಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಆಮೇಲೆ ನಂಗೆ ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಸೊ ಬೆಂಗಳೂರಲ್ಲಿ ಕೆಲವೊಂದು ಸಾಮಾನು, ಆಟಿಕೆ ಸಾಮಾನುಗಳನ್ನು ತೊಗೊಂಡಿದ್ದೆ. ಮಕ್ಕಳು ಆಡ್ತಾರಲ್ಲ, ಮತ್ತು ಬೇಡ್ತಾರೆ, ನೋಡಿದ ತಕ್ಷಣ ಅಂತೂ ಬಿಡೋದಿಲ್ಲ.
ಅವನ್ ಹಿಂದೆ ಇಡು ನಂದು.
ಈ ಬೋಟ್ ಒಂದು ಇಷ್ಟಪಟ್ಟು ತೊಗೊಂಡ್ವಿ, ಒಂದು ಎರಡು ತೊಗೊಂಡ್ವಿ. ಅದರಲ್ಲಿ ಒಂದು ಫೇಲ್ ಆಯಿತು, ಇದು ಒಂದು ಆರಾಮ್ಸೆ ಓಡ್ತು.
ಏ ರಾಹುಲ್, ಅದು ಮತ್ತೆ ತೆಗದ್ರ ಅದು ಸಣ್ಣ ಓಡ್ತದ ನೋಡು.
ಎಷ್ಟು ಚಂದ ಓಡ್ತಂದ್ರೆ ಮಸ್ತ್ ಖುಷಿ ಆಯಿತು. ಏನಾದರೂ ತೊಗೊಂಡಾಗ ಅದು ಚಲೋ ತಂಗ ಓಡಿದ್ರನ ಮನಸ್ಸು ಬರ್ತೈತಿ, ಅಂದರೆ ಚಲೋ ತಂಗ ಯೂಸ್ ಆದ್ರನ. ಅದು ಯೂಸ್ ಆಗಲಿಲ್ಲ ಅಂದರೆ ಏನಪ್ಪ ವೇಸ್ಟ್ ದುಡ್ಡು ಕೊಟ್ಟು ತಂದ್ವಿ, ಮನಸ್ಸೇ ಒಂದು ರೀತಿ ಆಯಿತು. ಆ್ಯಕ್ಚುಲಿ ಆ ಬೋಟು ಸರಿ ಹೋಗಲಿಲ್ಲ, ಬ್ಲೂ ಕಲರ್ ಬೋಟ್ ಐತಲ್ಲ ಅದು ಸರಿಯೇ ಬರಲಿಲ್ಲ, ಯಾಕೋ ಗೊತ್ತಿಲ್ಲ, ಸ್ವಲ್ಪ ಲೀಕೇಜ್ ಆಗ್ಲಿಕತ್ತಿತ್ತು, ಅದು ಹವಾ ಹಿಡಲಿಲ್ಲ. ಹಾಗಾಗಿ ಇದು ರೆಡ್ ಬೋಟ್ ಏನೈತಲ್ಲ ಆರಾಮ್ಸೆ ಓಡ್ತು. ಒಂದು ರೀತಿ ಇಂಟ್ರೆಸ್ಟಿಂಗ್ ಇತ್ತು ಇದು ಆಟ. ಮಕ್ಕಳ ಜೊತೆಯೂ ಕೂಡ ನಾನು ಆಟ ಆಡ್ತಿದ್ದೆ. ಅಂದರೆ ಬಂದ ತಕ್ಷಣ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮುಂಜಾನೆ ಇಳಿದ್ವಿ ಊರಲ್ಲಿ, ಇಳಿದ ತಕ್ಷಣವೇ ಇಡೀ ದಿನವೂ ಕ್ಲೀನ್ ಮಾಡಿಕೊಂಡು ಈವ್ನಿಂಗ್ ಇವ್ರ ಜೊತೆಗೆ ಆಟಕ್ಕೆ ಕೂತ್ಕೊಂಡು ಆಟ ಆಡಿಸ್ತಾ ಇದ್ವಿ. ಯಾವಾಗ ಆಡಿಸ್ತೀವಿ ಮಮ್ಮಿ, ಯಾವಾಗ ಆಡಿಸ್ತೀವಿ ಮಮ್ಮಿ ಅಂತ ಅಂತಿದ್ರು. ಒಂದು ಸತಿ ಹೇಳ್ಕೊಟ್ರೆ ಅವ್ರು ಆಡ್ತಾರೆ, ಹಾಗಾಗಿ ಅವ್ರಿಗೆ ಇದನ್ನು ಆಟ ಆಡಿಸ್ಲಾಕತ್ತಿದ್ದೆ. ನಾವು ಸಣ್ಣವರಿದ್ದಾಗ ಇದನ್ನು ಆಟ ಆಡೀವಿ, ಬಟ್ ನೀವೆಲ್ಲ ಆಡಿರಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇದ್ರ ಆವಾಜ್ ಐತಲ್ಲ ಹ್ಯಾಂಗೆ ಬರ್ತದೆ ಅಂತ ತೋರಿಸ್ತೀನಿ, ಕೇಳಿಸ್ಕೊಡ್ರಿ. ನ್ಯಾಚುರಲ್ ಆಗಿ ವೀಡಿಯೋನ ನೋಡ್ತಿದ್ರೆ ಮಜಾನ ಬೇರಲ್ಲ, ಅದ್ರ ಸಲುವಾಗಿ.
ಸ್ವಲ್ಪ ಒಳಗೆ ಹೋಗೋಣ. ಸರಿ, ನೀನು.
ಅವ್ನು ಕರೆಕ್ಟ್ ಹೋದೆ ಮತ್ತೆ ವಿರಾಜ್.
ವಿರಾಜನ್.
ನಾನು ಮಣ ಎರಡು ಎರಡು ಮಾಡೋ ತಗೊಂಡು ಪಟ್ಟನೆ ಹಿಂಗೆ.
ಮಮ್ಮಿ. ಮಮ್ಮಿ, ಹತ್ತಾತದ ಸುರ್ರ ಅನ್ನತ್ತದ ಅನ್ನತ್ತದ.
ಬಿಟ್ಟೆ, ಅದಕ್ಕೇನೂ ಆಗಿಲ್ಲ.
ಬೆಂಕಿ ನಂದು ಬತ್ತಿ ಆಯ್ತು.
ಅದಾದಮೇಲೆ ರಾಶಿ ರಾಶಿ ಬಟ್ಟೆ ಬ್ಯಾಗ್ಗಳು ಸಿಕ್ಕಾಪಟ್ಟೆ ಚಲಾಪಿಲಿ ಮಾಡ್ಕೊಂಡಿದ್ದೆ. ಇದೆಲ್ಲ ಒಂದು ದಿವಸಕ್ಕೆ ಸರಿ ಹೋಗೋದಿಲ್ಲ. ಅಂದರೆ ಎಲ್ಲಾದರೂ ಊರಿಗೆ ಹೋಗಿ ಬಂದರೆ ಸಾಕು, ಅದು ಒಂದೇ ದಿವ್ಸಕ್ಕಂತೂ ನೀಟಾಗಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು 3 ಡೇಸ್ ಆದರೂ ಮಿನಿಮಮ್ 3 ಡೇಸ್ ಬೇಕಷ್ಟೇ ನೀಟಾಗಿ ಆಗೋದಕ್ಕೆ ಮೊದಲಿನ ಥರ ಮನೆ ಅಂತ ನನ್ನ ಅಭಿಪ್ರಾಯ. ಈಗ ಕೆಲಸದವರಿಗೆ ಕೊಟ್ಟಿದ್ದೆ ಒಂದಿಷ್ಟು ಬಟ್ಟೆಗಳನ್ನ. ಡೈಲಿ ಡೈಲಿ ಒಂದಿಷ್ಟು ಬಟ್ಟೆಗಳನ್ನ ಕೊಡಾಕತ್ತೀನಿ. ಅಂದರೆ ಒಮ್ಮೆ ಅಂದರೆ ಅವ್ರಿಗೂ ಕ್ಲೀನ್ ಮಾಡೋಕ್ಕೆ, ಕ್ಲೀನಾಗಿ ವಾಶ್ ಮಾಡೋಕ್ಕಾಗೋದಿಲ್ಲ. ಅದ್ರ ಸಲುವಾಗಿ ನಾನು ಸ್ವಲ್ಪ ಸ್ವಲ್ಪನೇ ಕೊಡಾಕತ್ತೀನಿ. ಇವಾಗ ನಾವು ವಾಶ್ ಮಾಡೋದಿದ್ರೂ ಸ್ವಲ್ಪ ಸ್ವಲ್ಪನೇ ತೊಗೊಂಡ್ಬಿಟ್ಟು ವಾಶ್ ಮಾಡಬೇಕಾಗತ್ತೆ. ಕೆಲವೊಂದು ಸತಿ ನಾವು ಸಿಕ್ಕಾಪಟ್ಟೆ ತೆಕ್ಕೆ ಅರ್ವಿ ತೊಗೊಂಡ್ರೂ ಆರಾಮ್ಸೆ ನಾವು ಕ್ಲೀನ್ ಮಾಡ್ಬೋದು. ಬಟ್ ಕೆಲಸದವ್ರು ಹಾಗಿಲ್ಲ, ಅವರಿಗೆ ಸ್ವಲ್ಪ ಕೊಟ್ರೇ ಅವ್ರು ನೀಟಾಗಿ ತೊಳಿತಾರೆ. ರಾಶಿ ರಾಶಿ ಬಟ್ಟೆ ಕೊಟ್ರೆ ನೀಟಾಗಿ ತೊಳೆಯಂಗಿಲ್ಲ. ಆಮೇಲೆ ಇಷ್ಟೊಂದು ಹೂವನ್ನ ನೋಡಕತ್ತೀರಲ್ಲ, ಬೆಂಗಳೂರಿಂದ ತಂದೆ. ಇದನ್ನು ಇಷ್ಟು ಹೂ ನೋಡಿದ ತಕ್ಷಣ ಪೂಜೆ ಮಾಡಬೇಕು ಅಂತ ಯಾರಿಗೆ ತಾನೇ ಅನಿಸಲ್ಲ. ಪೂಜೆ ಮಾಡಬೇಕು, ಹೂವನ್ನ ದೇವರಿಗೆ ಏರಿಸ್ಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಆಗೋದು ಸಹಜಿಕ. ಸೊ ನಾನು ಪೂಜೆನೇ ಮಾಡಿದ್ದಿಲ್ಲ, ಎಷ್ಟು ದಿನಗಳಾಯಿತು. ನಾ ಹೋದಾಗಿನಿಂದ ಸೊ ದೀಪ ಕೂಡ ಹಚ್ಚಿದ್ದಿಲ್ಲ ಇವರು. ಹಾಗಾಗಿ ಪೂಜೆನ ಮಾಡಬೇಕು ಅಂಥೇಳಿ ಕ್ಲೀನಾಗಿ ಎಲ್ಲ ಒರೆಸ್ಕೊಂಡು ಚರಗಿನ ತಿಕ್ಕಿ ತೊಳೆದು ಕುಂಕುಮ ಹಚ್ಚಿ ಇನ್ನೇನು ಹೂವನ್ನ ಏರ್ಸಾಕತ್ತೀನಿ. ನೀಟಾಗಿ ಡೈಲಿ ಪೂಜೆ ಮಾಡಿಲ್ಲಲ್ಲ, ಇಷ್ಟು ದಿನ ಮಿಸ್ ಮಾಡ್ಕೋತಾ ಇದ್ದೆ ದೇವ್ರುಗಳನ್ನ, ಪೂಜೆನ ಮತ್ತು ವ್ರತನ, ಊದಿನ ಕಡ್ಡಿ ಬೆಳಗೋದಾಗಿರ್ಬೋದು, ಧೂಪ ಹಚ್ಚೋದಾಗಿರ್ಬೋದು. ನನಗಂತೂ ಭಾಳ ಇಷ್ಟ ದೇವರಿಗೆ ಪೂಜೆ ಮಾಡಿ ಹೂವು ಏರ್ಸೋದಾಗಿರ್ಬೋದು, ಧೂಪ, ಮನೆಯಲ್ಲಿ ವಾತಾವರಣ ದೇವರ ಒಂದು ಪೂಜೆ ಮಾಡಿದಾಗ ಅದು ಬೇರೆಯೇ ಕಾಣಿಸುತ್ತೆ. ನಾರ್ಮಲಾಗಿ ಬರೀ ಮಾಡೋದು, ತಿನ್ನೋದು, ಕ್ಲೀನ್ ಮಾಡೋದು ಬರೀ ಕೆಲಸನೇ ಅಂತಂದರೆ ಅಷ್ಟೊಂದು ಲಕ್ಷಣ ಅಂತ ಅನಿಸಲ್ಲ. ಏನೋ ಒಂದು ಕಳ್ಕೊಂಡು ಹಂಗೆ ಆಗ್ತದೆ ನನ್ಗೆ. ಪೂಜೆ ಮಾಡಿದ್ರೇ ಸಮಾಧಾನ ಅಂತ ಅನ್ಸುತ್ತೆ. ನೋಡ್ತಿರ್ಬೋದು, ಈಗ ಪೂಜೆ ಮಾಡಿ ನಾನು ಕುಂಕುಮ ಮತ್ತು ಹೂವನ್ನು ಏರಿಸಿದೆ. ನನಗೆ ಹೂ ಇದ್ದರೆ ಸಾಕು, ಪೂಜೆ ಮಾಡ್ಲಿಕ್ಕಂದ್ರೂ ಆರಾಮ್ಸೆ ಭಾಳ ಖುಷಿ ಆಗ್ತದೆ, ಒಟ್ಟು ಬೇಸರ ಆಗಲ್ಲ. ಹೂ ಇಲ್ಲಂದ್ರೆ ಭಾಳ ಬೇಸರ ಆಗ್ತದೆ. ಅಂದರೆ ಪೂಜೆ ಮಾಡಿ ಮತ್ತು ಹಾಗೆ ಪೂಜೆ ಮಾಡಿ ಕುಂಕುಮ ಹಚ್ಚಿದರೆ ಹೇಗಿತ್ತು ಹಾಗೆ ಕಾಣಿಸುತ್ತೆ, ಸ್ವಲ್ಪ ಡಿಫ್ರೆನ್ಸಾಗಿ ಕಾಣಿಸೋದೇ ಇಲ್ಲ. ಅದ್ರ ಸಲುವಾಗಿ ಹೂವು ಇತ್ತಂದರೆ ಪೂಜೆ ಮಾಡಿದ ಮೇಲೆ ಡಿಫ್ರೆಂಟಾಗಿ ಕಾಣಿಸುತ್ತಲ್ಲ, ಅದಕ್ಕೋಸ್ಕರ ನಿಮಗೂ ಕೂಡ ಹಾಗೆ ಅನಿಸುತ್ತೇನೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಭಾಳ ಲೇಟಾಗಿ ಬರತ್ತದ, ಯಾಕಂತಂದರೆ ಇವಾಗ ಮಳೆಗಾಲ ಶುರು ಆಗೈತಿ. ಬಟ್ ನಾನು ಬೆಂಗಳೂರಿಂದ ಬರುವಾಗ ಸ್ವಲ್ಪ ಮಳೆ ಶುರುವಾಗಿತ್ತು. ಸೊ ಇನ್ನೂ ಬೇಸಿಗೆ ಇತ್ತು, ಸಿಕ್ಕಾಪಟ್ಟೆ ಸೆಕೆ ಆಗ್ತಿತ್ತು. ಆ ಟೈಮಲ್ಲಿ ನಾನು ಸೊ ಬಂದು ಎಲ್ಲಿ ಹೊರಗಡೆ ಹೋಗಿ ಬಂದ ತಕ್ಷಣ ಆಗಿರ್ಬೋದು, ಇಲ್ಲಾಂದ್ರೆ ಮನೇಲಿದ್ದಾಗ ಜಾಸ್ತಿ ಕೆಲಸ ಒತ್ತಡ ಇದ್ದರೆ ಆ ಟೈಮಲ್ಲಿ ನನಗೆ ಶರ್ಬತ್ತು ಕುಡಿದ್ರೆ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಮತ್ತು ಮಕ್ಳಿಗೂ ಅಷ್ಟೇ, ನಾನು ಜಾಸ್ತಿ ಲಿಂಬು ಶರ್ಬತ್ತನ್ನ ಆಗಾಗ ಕೊಡ್ತಿರ್ತೀನಿ. ಈಗ ಥಂಡಿ ದಿನ ಮಳೆಗಾಲದಲ್ಲಿ ಕೊಡೋದಿಲ್ಲ, ಬಟ್ ಬೇಸಿಗೆ ಶುರು ಆಯಿತು ಅಂದರೆ ಸಾಕು, ಡೈಲಿ ಒಂದು ಗ್ಲಾಸ್ ಶರ್ಬತ್ತನ್ನು ಮಕ್ಕಳಿಗೆ ಕುಡಿಸ್ಲೇಬೇಕು. ನೀರಿನ ಒಂದು ಅಂಶ ಏನಾದರೂ ಕಡಿಮೆ ಇದ್ದರೆ ಇದರಿಂದ ಸಾಲ್ವ್ ಆಗ್ತೈತಿ. ಒಂದು ಗ್ಲಾಸ್ ಶರ್ಬತ್ತು ಒಂದೆರಡು ಗ್ಲಾಸ್ ನೀರಿಗೆ ಸಮ ಇರ್ತದೆ. ಅದ್ರ ಸಲುವಾಗಿ ಶರ್ಬತ್ತು ಕುಡಿಸ್ಬೇಕು ಮಕ್ಕಳಿಗೆ, ಭಾಳ ಒಳ್ಳೆಯದು. ಇದಾಗಿತ್ತು ಈ ಒಂದು ಹೊಸ ವ್ಲಾಗಲ್ಲಿ. ಭಾಳ ದಿನಗಳ ಮೇಲೆ ಬರಾಕತ್ತೈತಿ. ಪ್ಲೀಸ್ ನಿಮ್ಮೆಲ್ಲರ ಸಪೋರ್ಟ್ ಬೇಕೇ ಬೇಕು. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನೋಡಿ ವಿಡಿಯೋ ಅಂತ ಹೇಳ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for the watching. Take care.